ಸೌಜನ್ಯ ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕತ್ತಾ ಅಂತ?
ನೋಡಿ, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಇಡೀ ಕರ್ನಾಟಕದ ಜನ ಕೂಗೆತ್ತಿದ್ರು, ಹೋರಾಟಗಳನ್ನ ಮಾಡಿದ್ರು, ಸರ್ಕಾರವನ್ನ ಒತ್ತಾಯ ಮಾಡಿದ್ರು, ಪೊಲೀಸ್ ಇಲಾಖೆ ಗಮನ ಸೆಳೆಯುವಂತ ಕೆಲಸ ಮಾಡಿದ್ರು. ಆದ್ರೆ ತನಿಖೆ ಯಾವ ದಿಕ್ಕಲ್ಲಿ ಸಾಕ್ತು, ತನಿಖೆಗೆ ಪೂರಕವಾದಂತಹ ಸಾಕ್ಷಿಗಳು ಯಾವ್ಯಾವ್ದು ಸಿಕ್ತು ಅನ್ನತಕ್ಕಂಥದ್ದು ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಇವತ್ತು ಒತ್ತಾಯ ಮಾಡ್ತೇವೆ, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಸೌಜನ್ಯಕ್ಕಾದಂತ ಅನ್ಯಾಯ ಮತ್ತೆ ಯಾರಿಗೂ ಆಗ್ಬಾರ್ದು ಅಂದ್ರೆ ಆರೋಪಿಗಳನ್ನ ಯಾವ್ದಾದ್ರು ರೀತಿಯಲ್ಲಿ ಪತ್ತೆ ಹಚ್ಚುವಂತ ಕೆಲಸ ಆಗ್ಬೇಕು ಅಂತೇಳಿ ಒತ್ತಾಯಿಸ್ತೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಹೆಸರು ಹೇಳ್ಕೊಂಡು ಅನೇಕ ಜನ ಈ ಒಂದು ಕರ್ನಾಟಕದಲ್ಲಿ ಅಶಾಂತಿಯನ್ನ ಉಂಟು ಮಾಡ್ತಕ್ಕಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅವಹೇಳನ ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಖಂಡಿಸಿ ಇವತ್ತು ನಮ್ಮ ನಡೆ ಜಯ ಕರ್ನಾಟಕದ ನಡೆ ಧರ್ಮಸ್ಥಳದ ಕಡೆ ಅಂತೇಳಿ ದೊಡ್ಡ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಮ್ಮೆಲ್ಲರ ಜೊತೆ ಕೈ ಜೋಡಿಸಿ ಈ ಒಂದು ಅಭಿಯಾನಕ್ಕೆ ಎಲ್ಲರೂ ಸಹಕರಿಸಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಬರೀ ಹಿಂದೂಗಳಿಗೆ ಮಾತ್ರ ಧರ್ಮಸ್ಥಳ ಅಂತ?
ನೋಡಿ, ಧರ್ಮಸ್ಥಳ ಅಂತಂದ್ರೆ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿಲ್ಲ. ನಾವೆಲ್ಲರೂ ಸಹ ಕುವೆಂಪು ಅವರು ಹುಟ್ಟಿದಂತ ನಾಡಿನಲ್ಲಿ ಹುಟ್ಟಿದ್ದೇವೆ. ಕುವೆಂಪು ಅವರು ವಿಶ್ವಮಾನವರಾಗಿದ್ರು. ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ ದುಡಿಯಿರೈ ಲೋಕಹಿತಕ್ಕೆ ಅಂತ ಹೇಳಿ, ಆ ಮತದ ಈ ಮತದ ಸಾವಾಸ ಸಾಕಿನ ಸೇರೈ ಮನುಜ ಮತಕ್ಕೆ ಅಂತ. ಕರ್ನಾಟಕದ ಕನ್ನಡಿಗರು ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಇರತಕ್ಕಂತ ಕನ್ನಡಿಗರು. ಹಾಗಾಗಿ ಧಾರ್ಮಿಕ ಭಾವನೆಯಲ್ಲಿ ಕೆರಳಿಸುವಂತ ಕೆಲಸ ಯಾರಿಂದಲೂ ಆಗ್ಬಾರ್ದು. ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಒಂದು ಈ ನಾಡಿನಲ್ಲಿರ್ತಕ್ಕ ನಮ್ಮ ಪುಣ್ಯಕ್ಷೇತ್ರ ಮಂಜುನಾಥನ ಸನ್ನಿಧಿಗೆ ತೆರಳುತ್ತಾ ಇದ್ದೇವೆ.
ಸರ್, ನಿಮ್ಮ ಸಂಘಟನೆ ಮುಖಾಂತರ ಸರ್ಕಾರಕ್ಕೆ ಏನಾದ್ರು ಒತ್ತಡ ಹೇರ್ತೀರಾ ಅಂತ?
ಈಗಾಗಲೇ ಒತ್ತಾಯಿಸಿದ್ವಿ. ನಿರಂತರವಾಗಿ ಧರ್ಮಸ್ಥಳದ ಬಗ್ಗೆ ನಾವು ಒಂದು ಒಳ್ಳೆಯ ಕೆಲಸದ ಜೊತೆಯಲ್ಲಿ ನಾವಿರ್ತೇವೆ.